ಸಿಗಂದೂರು ಸೇತುವೆ ಲೋಕಾರ್ಪಣೆಗೊಂಡಿದೆ. ಆದರೆ ಹತ್ತಾರು ವರ್ಷಗಳಿಂದ ನೀರಿನ ಮೇಲೆ ಸಂಪರ್ಕ ಸೇತುವೆ ಆಗಿ ಕಾರ್ಯನಿರ್ವಹಿಸ್ತಾ ಇರೋ ಲಾಂಚ್ ಸೇವೆ ಸ್ಥಗಿತಗೊಳ್ಳೋ ಸಾಧ್ಯತೆ ಇದೆ. ಒಂದು ವೇಳೆ ಲಾಂಚ್ ಸೇವೆ ಸ್ಥಗಿತಗೊಂಡ್ರೆ ಲಾಂಚ್ ಕೆಲಸಗಾರರು ಕೆಲಸ ಕಳ್ಕೊಳ್ಳೋ ಭೀತಿಯಲ್ಲಿದ್ದಾರೆ. ಶರಾವತಿ ಹಿನ್ನೀರಿನ ಅಂಬಾರಗೊಡ್ಲು ಮತ್ತು ಕಳಸವಳ್ಳಿ ಭಾಗದಲ್ಲಿ ಸೇವೆ ನೀಡ್ತಾ ಇದ್ದ ಮೂರು ಲಾಂಚ್ಗಳು ಬಂದ್ ಆಗಿದ್ರಿಂದ ಅದನ್ನೇ ನಂಬಿಕೊಂಡು ಬದುಕು ಕಟ್ಕೊಂಡಿದ್ದ ಒಂದಷ್ಟು ದಿನಗೂಲಿ ನೌಕರರು ಸಂಕಷ್ಟಕ್ಕೆ ಸಿಲುಕಲಿದ್ದಾರೆ. ಮೂರು ಲಾಂಚ್ಗಳಲ್ಲಿ ಮೂವರು ಕಾಯಂ ನೌಕರರು ಹಾಗೂ ಹನ್ನೆರಡು ದಿನಗೂಲಿ ನೌಕರರು ಕಾರ್ಯನಿರ್ವಹಿಸ್ತಾ ಇದ್ದು, ದಡಗಳಲ್ಲಿ ನಿಲ್ಲೋ ಲಾಂಚ್ಗಳಂತೆ ಜೀವನ ನಿಂತು ಹೋಗೋ ಭೀತಿಯಲ್ಲಿದ್ದಾರೆ. ಈ ಕುರಿತಂತೆ ಲಾಂಚ್ನ ದಿನಗೂಲಿ ಮತ್ತು ಕಾಯಂ ನೌಕರರ ಜೊತೆ ನಮ್ಮ ಪ್ರತಿನಿಧಿ ಮಾತಾಡಿದ್ದಾರೆ.
ಸಿಗಂದೂರು ಸೇತುವೆ ಲೋಕಾರ್ಪಣೆ ಆದ ಹಿನ್ನೆಲೆಯಲ್ಲಿ ಲಾಂಚ್ ಸೇವೆ ಏನಿದೆ, ಆ ಲಾಂಚ್ ಸೇವೆ ಸ್ಥಗಿತಗೊಳ್ಳುವ ಭೀತಿ ಎದುರಾಗಿದೆ. ನೀವೀಗ ನೋಡ್ತಿದ್ದೀರಾ ಈ ಲಾಂಚನ್ನ. ಈಗ ಸಿಗಂದೂರು ಸೇತುವೆ ಮಧ್ಯಭಾಗದಲ್ಲಿ ಈ ಲಾಂಚ್ ಹೋಗ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. ಕಳಸವಳ್ಳಿ, ಅಂಬಾರಗೊಡ್ಲು ಎರಡು ಭಾಗಗಳಿದೆ. ಆ ಎರಡು ಭಾಗಗಳಿಗೆ ಸಂಪರ್ಕ ಕೊಂಡಿಯಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಸೇ ಲಾಂಚ್ ಸೇವೆ ಸಲ್ಲಿಸ್ತಾ ಇತ್ತು. ಮೊದಲು ಒಂದು ಲಾಂಚ್ ಇತ್ತು, ನಂತರ ಎರಡು ಲಾಂಚ್ ಆಯಿತು, ಬಾರ್ಕ್ಗಳಿದ್ವು. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಒಳನಾಡು ಸಾರಿಗೆ ವ್ಯವಸ್ಥೆಯಿಂದ ಮಾಡ್ತಿದ್ರು. ಆ ದಡದಿಂದ ಈ ದಡಕ್ಕೆ ವಾಹನಗಳನ್ನು, ಪ್ರವಾಸಿಗರನ್ನು, ಹಾಗೆ ಇಲ್ಲಿಯ ಸ್ಥಳೀಯರನ್ನು ಎಲ್ಲರನ್ನೂ ಕೂಡ ಬೆಳಗ್ಗೆಯಿಂದ ಸಂಜೆಯವರೆಗೂ ಕರೆದುಕೊಂಡು ಹೋಗುವ ವ್ಯವಸ್ಥೆಯನ್ನು ಈ ಲಾಂಚ್ ಮಾಡ್ತಿತ್ತು. ಆದರೆ ಈ ಲಾಂಚ್ ಈಗ ನಿಲ್ಲುವ ಭೀತಿ ಎದುರಾಗ್ತಿದೆ. ಯಾಕಂದರೆ ಸೇತುವೆ ಉದ್ಘಾಟನೆಗೊಂಡಿದೆ. ಉದ್ಘಾಟನೆಗೊಂಡ ನಂತರ ಈ ನಿನ್ನ ಹಂಗೇನು ಅನ್ನೋ ರೀತಿಯಲ್ಲಿ ಈ ಲಾಂಚನ್ನು ನಿಲ್ಲಿಸುವ ಸಾಧ್ಯತೆಗಳು ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ಈ ಲಾಂಚ್ಗೆ ಕೆಲವು ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ, ಪರ್ಮನೆಂಟ್ ಸಿಬ್ಬಂದಿಗಳಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ.
ಇಲ್ಲ, ನಾವು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ.
ಲಾಂಚ್ ನಿಂತ್ರೆ ನಿಮ್ಮ ಕತೆ ಏನು?
ಇನ್ನು ಅದ್ರ ಬಗ್ಗೆ ಇನ್ನೂ ನಮ್ಮ ಇಲಾಖೆ ಕಡೆಯಿಂದ ಯಾವುದು ಹೇಳಿಲ್ಲ.
ಕೆಲಸ.
ಇದೇ ಇಷ್ಟು ದಿನ ನಾವು ಇದನ್ನೇ ನಂಬ್ಕೊಂಡು ಬಂದಿರೋದು. ಈಗ ಸಡನ್ ಸ್ಟಾಪ್ ಮಾಡಿದ ಕೂಡಲೇ ನಮಗೂ ಜೀವನಕ್ಕೆ ಒಂದು ತೊಂದರೆ ಆಗುತ್ತೆ.
ಈ ಲಾಂಚ್ನ ಚಾಲಕರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ.
ನಮ್ದು ಅಂದರೆ ಈಗ ಮ ನೀರು ಫುಲ್ ಆದರೆ ನಮ್ಮ ಈಗ ಕ್ರಾಸ್ ಮಾಡ್ಲಿಕ್ಕೆ ಆಗಲ್ಲ, ಅದು ಒಂದು ತೊಂದರೆ ಇದೆ. ಇಲ್ಲಿ ಈ ಕಡೆ ರ್ಯಾಂಪ್ ಇಲ್ಲ, ಒಂದೇ ಕಡೆ ರ್ಯಾಂಪ್ ಇದೆ.
ಲಾಂಚಿನಲ್ಲಿ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ಮಾಡ್ತೀರಿ, ಪರ್ಮನೆಂಟ್ ಆಗು ಮಾಡ್ತೀರಾ. ನಿಮ್ಮ ಮುಂದಿನ ಜೀವನದ ಕತೆ ಏನು ಅಂತ?
ಅವನು ಎಲ್ಲಿ ಕಳಿಸ್ತಾರ ಅಲ್ಲಿ ಹೋಗಲೇಬೇಕಾಗ್ತದೆ ನಾವು. ಪಾಪ ಅವರು ಡೆಲ್ಲಿ ದಿನ ದಿನಕೂಲಿ ಅವರು ಇದ್ದಾರೆ, ಅವರು ಕಷ್ಟ ಇದೆ. ಕಷ್ಟ ಅಂದರೆ ಇಲ್ಲೇ ಇದ್ದರೆ ಅವರು ಚೆನ್ನಾಗಿರ್ತಾರೆ ಅಂತ ನಮ್ಮ ಭಾವನೆ. ಇಲ್ಲೇ ಇರಬೇಕು ಅವರು.
ಯಾವ ರೀತಿ ಸೇವೆ ಕೊಡ್ತಾ ಇದ್ರಿ ನೀವು?
ಈ ಕಡೆಯಿಂದ ಆ ಕಡೆ ಸೇವೆ ಕೊಡ್ತಾ ಇದ್ದೇವೆ ಪ್ರವಾಸಿಗರು, ನಾಗರಿಕರು, ಮತ್ತು ಎಲ್ಲ ಊರು ಜನರಿಗೆ.
ಈಗ ಲಾಂಚ್ನ ಬೆಳಗಿಂದ ಸಂಜೆವರೆಗೆ ಮಾತ್ರ ಓಡ್ತಾ ಇತ್ತು. ಈಗ ಸೇತುವೆ ಆಗಿದೆ, ಸೇತುವೆ ಮೇಲೆ ಎಲ್ಲರೂ ಹೋಗ್ತಾರೆ. ಪ್ರವಾಸಿಗರು ಲಾಂಚಿಗೆ ಹತ್ತಿದ್ರೆ ನಿಮ್ಮ ಲಾಂಚ್ ಓಡ್ದಂಗೆ, ಇಲ್ದಿದ್ರೆ ನಿಂತಂಗೆ.
ಈ ಪ್ರವಾಸಿಗೆ ಬಂದರೆ ನಾವು ಓಡಿಸ್ಬೋದು. ಪ್ರವಾಸಿಗರೆಲ್ಲ ಮೇಲಿಂದ ಹೋಗ್ತಾ ಇದ್ದರೆ ಇಲ್ಲಿ ಯಾರಿರ್ತಾರೆ?
ಪ್ರವಾಸಿ ಬಂದವರು ಮಾತ್ರ ಲಾಂಚಿಗೆ ವ್ಯವಸ್ಥೆ ಇರ್ತದೆ.
ಒಂದು ಲಾಂಚ್ ಆ ಕಡೆಯಿಂದ ಈ ಕಡೆ ಪಾಸ್ ಮಾಡ್ಬೇಕಂದ್ರೆ ಎಷ್ಟು ವಾಹನಗಳನ್ನು ಹಾಕ್ತೀರಾ ಮತ್ತೆ ಎಷ್ಟು ಸಂಖ್ಯೆ ಜನ ಹಾಕ್ತೀರಾ?
ಹೇಳಲಿಕ್ಕಾಗಲ್ಲ, ಇನ್ನೂರದ ಮುನ್ನೂರು ಜನ ಇರ್ತಾರೆ. ಮತ್ತು ವಾಹನಗಳು, ಲೋಕಲ್ ವಾಹನ, ಟೂರಿಸ್ಟ್ ವಾಹನ ಎಲ್ಲ ಹಾಕ್ಕೊಂಡು ಹೋಗ್ತೇವೆ.
ಬಸ್ಸು ಹಾಕ್ತೀರಾ?
ಬಸ್ ಹಾಕ್ತೇವೆ, ಬಸ್ ಕಂಟಿನ್ಯೂ ಹಾಕ್ತೇವೆ. ಇವತ್ತೇ ಮನೆ ಬಂದ್ ಮಾಡಿಬಿಟ್ಟಿದ್ದಾರೆ. ಬಂದನೆ ಅವರು ಬಂದಿಲ್ಲ, ಇವತ್ತು ಅವರು ಸೇತುವೆಯಿಂದ ದಾಟಿದ್ದಾರೆ.
ಲಾಂಚ್ ಸೇವೆ ನಿಂತರೆ ಸಿಗಂದೂರು ಭಕ್ತರಿಗೆ ಲಾಂಚ್ ಸೇವೆ ಬೇಕು ಅಂತ ಹೇಳ್ತಾರೆ. ಆದರೆ ಪ್ರವಾಸಿಗರು ಬಂದವರು ವಾಹನ ಅಂದರೆ ಈ ಸೇತುವೆ ಮೇಲೇ ಪಾಸ್ ಆದರೆ, ಈ ಸೇತುವೆಯ ಮೂಲಕನೇ ಹೊರಟೋದ್ರೆ ಈ ದಡದಿಂದ ಆ ದಡಕ್ಕೆ ಅವ್ರು ಹೋಗಲಿಕ್ಕೆ ಸೇತುವೆ ಇದೆ, ಸೇತುವೆ ಮೇಲೆ ಪ್ರವಾಸಿಗರು ಹೋಗ್ತಾರೆ. ಆದರೆ ಲಾಂಚಿನಲ್ಲಿ ಹೋಗಿ ಶರಾವತಿ ಹಿನ್ನೀರಿನ ಒಂದು ಮನಮೋಹಕ ದೃಶ್ಯವನ್ನು ಸವಿಬೇಕು, ಒಂದು ಮುದವಾದ ವಾತಾವರಣವನ್ನು ಸವಿಬೇಕು ಅಂದರೆ ಮಾತ್ರ ಲಾಂಚ್ನಲ್ಲಿ ಬರಬೇಕು. ಇಂಥ ಸ್ಥಿತಿನಲ್ಲಿ ಲಾಂಚ್ ಸ್ಥಗಿತವಾಗುವ ಭೀತಿ ಎದುರಾಗಿದೆ. ಸಿಗಂದೂರಿನಿಂದ ಕ್ಯಾಂಪಸ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.